ಸಾಕಷ್ಟು ಪೇರೆಂಟ್ಸ್, ಅಪ್ಪ ಅಮ್ಮಂದ್ರು ಬಂದಾಗ ಹೇಳುವಂಥ ಕಂಪ್ಲೇಂಟ್ ಅಂದ್ರೆ, ನಮ್ಮ ಮಗಳಿಗೆ ಅಥವಾ ನಮ್ಮ ಮಗನಿಗೆ ಜ್ಞಾಪಕ ಶಕ್ತಿ ಕಡಿಮೆ, ತುಂಬಾನೇ ಕೂತ್ಕೊಂಡು ಓದ್ತಾನೆ ಅಥವಾ ಓದ್ತಾಳೆ, ಆದ್ರೆ ಮಾರ್ಕ್ಸ್ ಮಾತ್ರ ಕಡಿಮೆ ಬಂದಿರುತ್ತೆ. ಇಲ್ಲ ಅಂತಂದ್ರೆ ಒಂದು ಕಡೆ ಕೂತ್ಕೊಂಡು ಬರೀ ಅಂತ ಕೊಟ್ರೆ ಸುಮಾರು ಅಂದ್ರೆ ಓಡಾಡ್ತಿರ್ತಾರೆ, ಒಂದು ಕಡೆ ಕಾನ್ಸಂಟ್ರೇಷನ್ ಇರಲ್ಲ, ಕಾನ್ಸಂಟ್ರೇಷನ್ ತುಂಬಾನೇ ಕಡಿಮೆ. ಈ ರೀತಿಯಾದಂತಹ ಸಾಕಷ್ಟು ಕಂಪ್ಲೇಂಟು. ಅದರಲ್ಲೂ ಮಕ್ಕಳನ್ನ ತೋರ್ಸೋಕ್ ಬಂದಿದ್ದಾರೆ ಅಂತಂದ್ರೆ ಒಂದು ಅವ್ರಿಗೆ ಕೆಮ್ಮು, ನೆಗಡಿ, ಜ್ವರ ಇದ್ರೆ ಅಷ್ಟು ಮಾತ್ರ ಮಾತಾಡಿ ಹೋಗ್ತಾರೆ. ಆದ್ರೆ ಜನರಲ್ ಆಗಿ ಅವರ ಮೆಮೊರಿ ಇಂಪ್ರೂವ್ಮೆಂಟ್ಗೆ ಅಥವಾ ಅವ್ರ ಬಿಹೇವಿಯರಲ್ ಚೇಂಜಸ್ಗೆ ಏನಾದರೂ ಕನ್ಸಲ್ಟೇಷನ್ಗೆ ಬಂದಾಗ ಈ ರೀತಿ ಸಾಕಷ್ಟು ಕಂಪ್ಲೇಂಟ್ಗಳನ್ನ ಹೇಳ್ತಾ ಹೋಗ್ತಾರೆ. ನಮ್ಮಲ್ಲಿ ವಾತ, ಪಿತ್ತ, ಕಫ ಅಂತ ಕರಿತೀವಿ. ಮಕ್ಕಳು ಮೊದಲೇ ಅವರು ಆಕ್ಟಿವ್ ಆಗಿರ್ತಾರೆ, ಅದರಲ್ಲೂ ವಾತ ಹೆಚ್ಚಾಗಿರುವಂತಹ ಮಕ್ಕಳು ಹೈಪರ್ ಆಕ್ಟಿವ್ ಆಗಿರ್ತಾರೆ. ಇದೆರಡನ್ನೂ ಬಿಟ್ಟು, ನಾರ್ಮಲ್ ಆಗಿರುವಾಗ ಬಿಟ್ಟು ಯಾವ್ದಾನ ಕಂಡೀಷನ್ ಇದ್ದಾಗ, ಅಂದ್ರೆ ಒಂದು ADHD disorders ಇರ್ಬೋದು ಅಥವಾ ಬೇರೆ ಥರದ ಸಿಂಡ್ರೋಮ್ಸ್ ಇರ್ಬೋದು, ಆ ರೀತಿ ಇದ್ದಾಗ ಕೂಡ ಈ ದೇಹದಲ್ಲಿ ವಾತ ಅನ್ನುವಂಥದ್ದು ಜಾಸ್ತಿನೇ ಇರುತ್ತೆ. ಮತ್ತೊಂದು ಮುಖ್ಯವಾಗಿ ಈ ಮಕ್ಕಳಲ್ಲಿ, ಸ್ಪೆಷಲಿ ಎಲ್ಲಾ ಮಕ್ಕಳಲ್ಲೂ ವಾತನ ಕಂಟ್ರೋಲ್ ಮಾಡಕ್ಕೆ ಬೇಕಾಗಿರುವಂಥದ್ದು ಸಿಹಿ ತಿನಿಸುಗಳು. ಸಿಹಿ ತಿನಿಸುಗಳು ಅಂದ ತಕ್ಷಣ ಕೇಕು ಅಥವಾ ಚಾಕ್ಲೇಟು ಖಂಡಿತ ಅಲ್ಲ, ಬೆಲ್ಲದಲ್ಲಿ ಅಥವಾ ಕಲ್ಲು ಸಕ್ಕರೆನಲ್ಲಿ ಮಾಡಿರುವಂಥದ್ದು. ಅದರಲ್ಲೂ ಬೆಲ್ಲದಲ್ಲಿ ಮಾಡಿರುವಂಥದ್ದು ವಾತಾನುಲೋಮನ ಅಂತ ಕರಿತೀವಿ. ವಾತಾನ ಪೂರ್ತಿಯಾಗಿ ಹೊರಗಡೆ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಈಗಂತೂ ಮಕ್ಕಳಲ್ಲಿ ಸಿಹಿ ತಿನ್ನೋ ಅಭ್ಯಾಸನೇ ಇಲ್ಲ. ಸಿಹಿ ಅಂದ ತಕ್ಷಣ ಏನಿದ್ರು ಬೇಕರಿ ತಿಂಡಿಗಳಿಗೆ ಹೋಗುತ್ತೆ ಅಥವಾ ಚಾಕ್ಲೇಟ್ಸ್ಗೆ ಹೋಗುತ್ತೆ ಹೊರತು ಮನೇಲಿ ಮಾಡಿರೋ ಸ್ವೀಟನ್ನ ತಿನ್ನೋ ಅಭ್ಯಾಸನೇ ಇಲ್ಲ. ಹಾಗೆ ಮಾಡಬೇಡಿ. ವಾರಕ್ಕೆ ಒಂದಿನ ಕಂಪಲ್ಸರಿ ಒಂದು ಬೆಲ್ಲದ ಸ್ವೀಟ್, ಒಂದು ಒಬ್ಬಟ್ಟು ಇರ್ಬೋದು, ಪಾಯಸ ಇರ್ಬೋದು, ಆ ಥರದನ್ನ ಮಾಡಿ ಕೊಡೋದು ತುಂಬಾ ಮುಖ್ಯ. ಇಲ್ಲಾಂದ್ರೂ ಕೂಡ ಬೆಲ್ಲದ ಉಂಡೆಗಳನ್ನ ಮಾಡಿ ಕೊಡ್ತಾ ಹೋಗೋದು ತುಂಬಾ ಮುಖ್ಯ. ಆಗಷ್ಟೇ ಮಕ್ಕಳಲ್ಲಿ ವಾತನ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದೇ ರೀತಿಯಾದ ಒಂದು ಬೆಲ್ಲದ್ದು ಸಿಹಿ ತಿನಿಸು, ಆದ್ರೆ ಮಕ್ಕಳು ಕೂಡ ಇಷ್ಟ ಆಗುವಂಥದ್ದು, ಏನು ಜಾಸ್ತಿ ಹೆಚ್ಚು ಮಾತಾಡ್ದಲೆ ಸುಲಭವಾಗಿ ತಿನ್ನುವಂಥದ್ದು ಒಂದು ಆಹಾರನ ಈಗ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ.
ಈ ಸ್ವೀಟಿಗೆ ಬೇಕಾಗಿರೋದು ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಗಳು. ಸೊ ಮನೆಯಲ್ಲೇ ಇರ್ತಕ್ಕಂಥದ್ದು, ನೀವೇ ಈಸಿಯಾಗಿ ಒಂದು 5ರಿಂದ 10 ನಿಮಿಷದಲ್ಲಿ ಮಾಡುವಂಥದ್ದು. ಸಬ್ಬಕ್ಕಿ ಪಾಯಸಕ್ಕೆ ಬೇಕಾಗುವ ಸಾಮಗ್ರಿಗಳು: ತೆಂಗಿನ ಹಾಲು, ಹೆಚ್ಚಿದ ಬಾದಾಮಿ, ಬೆಲ್ಲ, ಏಲಕ್ಕಿ, ದ್ರಾಕ್ಷಿ ಗೋಡಂಬಿ, ಕುಂಕುಮ ಕೇಸರಿ, ನೆನೆಸಿದ ಸಬ್ಬಕ್ಕಿ 1 ಕಪ್, ತುಪ್ಪ. ಈ 1 ಕಪ್ಪಷ್ಟು ತೆಂಗಿನಕಾಯಿ ಹಾಲನ್ನು ನಾವಿಲ್ಲಿ ತಗೊಂಡಿದ್ದೀನಿ. ಇದಕ್ಕೆ ಒಂದು 8ರಿಂದ 10 ಎಸಳಷ್ಟು ಕೇಸರನ್ನ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಸೇರಿಸೋಣ. ಸೇರಿಸಿ ರಾತ್ರಿ ಇಡೀ ನೆನೆಸಿದಂಥ ಸಬ್ಬಕ್ಕಿ ಏನಿದೆ ಅದನ್ನು ಒಂದು 3 ನಿಮಿಷ, 2ರಿಂದ 3 ನಿಮಿಷದಷ್ಟು ನಾವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ರಾತ್ರಿ ಹೊತ್ತು ನೆನೆಸಿದಂತಹ ಸಬ್ಬಕ್ಕಿನ ಈ ನೀರಿಗೆ ಸೇರಿಸ್ತಾ ಇದ್ದೀನಿ. ಈ ಸಬ್ಬಕ್ಕಿ ಅನ್ನೋದು ಆಗಲೇ ಹೇಳ್ದಾಗೆ ಗಟ್ ಕ್ಲೆನ್ಸಿಂಗ್ ಆಹಾರದಲ್ಲಿ ಬರುತ್ತೆ, ಈಸಿ ಫಾರ್ ಡೈಜೆಷನ್. ಅದಕ್ಕೋಸ್ಕರನೇ ಇದನ್ನು ಈಗ ಉಪವಾಸ ಅಂತ ಎಲ್ಲ ಏನು ಹೇಳ್ತೀವಿ, ಫಾಸ್ಟಿಂಗ್ ಟೈಮಲ್ಲಿ ನೋಡಿ ಉಪವಾಸದ ಆಹಾರ ಆಗಿ ಈ ಸಬ್ಬಕ್ಕಿನ ಯೂಸ್ ಮಾಡೋದು. ಸೊ ಸಬ್ಬಕ್ಕಿ ಕಿಚಡಿ ಅಂತಲೂ ಹೇಳ್ತೀವಿ, ಹಾಗೆ ಸಬ್ಬಕ್ಕಿ ಪಾಯಸ ಸಮೇತ ಮಾಡಿಕೊಡ್ತೀವಿ. ಇದು ಈಸಿ ಫಾರ್ ಡೈಜೆಷನ್, ಹಾಗೆ ಮೋಷನ್ ಏನಿದೆ ಕಾನ್ಸ್ಟಿಪೇಷನ್ ಅಂತ ಏನು ಹೇಳಿದ್ವಿ ಅದನ್ನು ಕಡಿಮೆ ಮಾಡುತ್ತೆ, ಹಾಗೆ ವಾತವನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ಇದೊಂದು 2 ಅಥವಾ 3 ನಿಮಿಷ ಬೇಯಿಸ್ತಾ ಇದ್ದ ಹಾಗೇನೆ ಟ್ರಾನ್ಸ್ಪರೆಂಟ್ ಆಗ್ತಾ ಬರುತ್ತೆ. ಸೊ ಅಷ್ಟು ಬೇಯಿಸಿದ್ರೆ ಸಾಕು. ತುಂಬ ಜಾಸ್ತಿ ಬೇಯಿದ್ರೆ ಸ್ವಲ್ಪ ಅಂದರೆ ಅಂಟಂಟು ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಹಾಗಾಗಿ ತುಂಬ ಜಾಸ್ತಿ ಬೇಯಿಸೋದು ಬೇಡ, ಸ್ವಲ್ಪ ಇದು ಕರಗಿ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗತ್ತೆ. ಮಕ್ಕಳಿಗೆ ಸ್ವೀಟ್ ಇದು ಕ್ರೇವಿಂಗ್ ಬಂದ ತಕ್ಷಣ ಯೂಶ್ವಲಿ ಏನು ಮಾಡ್ತೀವಿ ಅಂತಂದರೆ ಬೇಕ್ರಿಗೆ ಹೋಗ್ತೀವಿ, ಕೇಕ್ ಕೊಡಿಸ್ತೀವಿ, ಇಲ್ಲ ಬೇರೆ ಯಾವುದಾದ್ರೂ ಸ್ವೀಟ್ ಇರ್ತಕ್ಕಂಥ ಐಟಮ್ಗಳನ್ನು ಕೊಡಿಸ್ಬಿಡ್ತೀವಿ. ಸೊ ಇದರಲ್ಲಿ ಏನಾಗುತ್ತೆ, ಮಕ್ಕಳಿಗೆ sugar ರಶ್ ಅಂತ ಹೇಳ್ತೀವಿ. ಸೊ ಸಕ್ಕರೆ ಅಂಶ ಜಾಸ್ತಿ ಆದಷ್ಟು ಹೈಪರ್ ಆಕ್ಟಿವಿಟಿ ಆಗ್ತಾ ಹೋಗ್ತಾರೆ, ADHD problem ಬರುತ್ತೆ. ಇನ್ನು ಎಷ್ಟೋ ಜನ ಮಕ್ಕಳಿಗೆ ಆಟಿಸಮ್ ಸ್ಪೆಕ್ಟ್ರಮ್ ಅಂತ ಹೇಳ್ತೀವಿ, ಆ ಥರದ ಸಿಂಪ್ಟಮ್ಸ್ಗಳು ಅಗ್ರಿವೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅಷ್ಟು ವಿಚಲಿತ ಆಗೋದಕ್ಕೆ ಕಾರಣನೇ ಈ ವಾತ ಜಾಸ್ತಿ ಆಗುವಂಥದ್ದು. ಇದೀಗ ಕುದ್ದಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. ಸೊ ಕುದೀತಾ ಇರ್ತಕ್ಕಂಥ ಸಬ್ಬಕ್ಕಿಗೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಹಿಂದಿನ ಕಾಲದ್ದು ಯಾವುದೇ ಒಂದು ಸ್ವೀಟನ್ನು ನೀವು ನೋಡಿ ಯಾರೂ ಸಕ್ಕರೆ ಹಾಕ್ತಾ ಇರಲಿಲ್ಲ, ಅದಕ್ಕೆ ಹಾಕ್ತಾ ಇದ್ದದ್ದು ಬೆಲ್ಲ ಮಾತ್ರ. ಸೊ ಹಾಗಾಗಿ ಇದು ಬೆಲ್ಲ ತುಂಬ ಒಳ್ಳೆಯದು, ಸಕ್ಕರೆಯನ್ನು ದಯವಿಟ್ಟು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೆ ಪಾಯಸಕ್ಕೂ ಕೂಡ ಎಷ್ಟೋ ಜನ ಹಾಲನ್ನು ಸೇರಿಸೋದು ನೋಡಿದ್ದೇವೆ. ನಾವು ಪ್ರತಿ ಸಂಚಿಕೆಯಲ್ಲೂ ಹೇಳ್ತಾ ಇರ್ತೇವೆ, ಹಾಲನ್ನು ನೀವು ಯಾವ ಹಾಲಿಗೆ ಏನನ್ನು ಸೇರಿಸಬಾರ್ದು ಅಂತ. ಹಾಗಾಗಿ ಪಾಯಸ ಮಾಡೋದಿದ್ರೆ ನೀವು ಸೇರಿಸ್ಬೇಕಾಗಿರ್ತಕ್ಕಂಥದ್ದು ಈ ತೆಂಗಿನ ಹಾಲನ್ನು. ಈಗ ಇದು ಸಬ್ಬಕ್ಕಿ ಕುದೀತಾ ಇದೆ. ಕುದೀತಾ ಇರ್ತಕ್ಕಂಥ ಸಬ್ಬಕ್ಕಿ ಪಾಯಸಕ್ಕೆ ಪುಡಿ ಮಾಡಿದಂಥ ಏಲಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದ್ದಿದೆ. ಸೊ ಒಂದು 5ರಿಂದ ಒಂದು 8 ನಿಮಿಷ ಕುದಿಸಿದ್ರೆ ಸಾಕಾಗತ್ತೆ ಇದು. ಸೊ ಈಗ ಕುದ್ದು ಚೆನ್ನಾಗಿ ನೊರೆ ಬಂದಂತಹ ಈ ಹಾಲನ್ನು ಇಳಿಸಿ ಇದಕ್ಕೆ ತುಪ್ಪದಿಂದ ಕರೆದಂಥ ಡ್ರೈ ಫ್ರೂಟ್ಸನ್ನು ಸೇರಿಸೋಣ. ಸೊ ಈ ಡ್ರೈ ಫ್ರೂಟ್ಸನ್ನು ಕರಿಯೋದಕ್ಕೆ 1 ಚಮಚದಷ್ಟು ತುಪ್ಪ, ಹಾಗೆ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಸೇರಿಸ್ತಾ ಇದ್ದೇನೆ. ಪಾಯಸಕ್ಕೆ ಸೇರಿಸೋಣ.
ಗಟ್ ಕ್ಲೆನ್ಸಿಂಗ್ ಆಗುವಂತಹ ಒಂದು ಸಿಹಿ ಅಂತಲೇ ಹೇಳ್ಬೋದು. ಇದು ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡೋರು ಸಮೇತ ತಗೊಳ್ಬೋದು. ಹಾಗೆ ಯಾವುದೇ ಒಂದು ಸಿಹಿ ಪದಾರ್ಥನ ಆಯುರ್ವೇದದಲ್ಲಿ ಹೇಳೋದೇನು ಅಂತಂದರೆ ಊಟಕ್ಕಿಂತ ಮುಂಚೆ ಸೇವನೆ ಮಾಡಬೇಕು. ಊಟ ಆದಮೇಲೆ ಮಾಡಿದ್ರೆ ನಿಮಗೆ ಕಫ ಜಾಸ್ತಿ ಆಗ್ತಾ ಹೋಗುತ್ತೆ, ಡೈಜೆಷನ್ ಆಗೋದು ಇನ್ನೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಊಟಕ್ಕಿಂತ ಮುಂಚೆ ನೀವು ಈ ಸಿಹಿ ಪದಾರ್ಥ ಮಾಡ್ಕೊಂಡು ತಿನ್ಬೋದು. ಅಥವಾ ಮಕ್ಕಳಿಗೆ ಸ್ನ್ಯಾಕ್ ಆಗಿ ಸಮೇತ ಯಾವುದೋ ಬೇಕ್ರಿ ಐಟಮ್ನ ಕೊಟ್ಟು ಅವರ ಹೊಟ್ಟೆಯನ್ನು ಹಾಳು ಮಾಡಿ ಆರೋಗ್ಯನ ಹಾಳು ಮಾಡೋದಕ್ಕಿಂತ ಬದಲಾಗಿ ಈ ಥರದ ಸಿಹಿ ಪದಾರ್ಥನ ನೀವು ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಈಗ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ.